Akashvani Karnataka brain health initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka brain health initiative Kabhi.
ನಮಸ್ಕಾರ ಶ್ರೋತೃಗಳೇ, ಕಭಿ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ doctor Ajay Asranna, associate professor, ನರರೋಗ ತಜ್ಞರು, ನಿಮ್ಹಾನ್ಸ್, ಬೆಂಗಳೂರು. ಡಾಕ್ಟರ್ ಅಜಯ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಳೆದ ನಮ್ಮ ಈ ಸರಣಿಯಲ್ಲಿ ಮೂರ್ಛೆ ರೋಗ, ಅಪಸ್ಮಾರದ ಬಗ್ಗೆ ಲಕ್ಷಣಗಳೇನು, ಯಾವ್ಯಾವ ವಿಧಗಳಿದೆ ಇವೆಲ್ಲವನ್ನ ಹೇಳ್ತಾ ಇದ್ರಿ. ಇದಕ್ಕೆ ಚಿಕಿತ್ಸೆ ಇದೆ ಅನ್ನುವಂತಹ ಭರವಸೆಯನ್ನು ಕೂಡ ತಾವು ಕೊಟ್ಟಿದ್ರಿ. ಹಾಗಾಗಿ ನಮ್ಮ ಕೇಳುಗರು ಕೂಡ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ, ಏನಿರಬಹುದು ಚಿಕಿತ್ಸೆ ಅಂತ. ಸಾಮಾನ್ಯವಾಗಿ ಯಾವುದೇ ಒಂದು ಕಾಯಿಲೆ ಬಂದ ಕೂಡಲೇ ಅದಕ್ಕೆ ಪ್ರಾಥಮಿಕ ಚಿಕಿತ್ಸೆಯನ್ನ ಪ್ರತಿಯೊಬ್ಬರು ಕೊಟ್ಟೆ ಕೊಡ್ತಾರೆ. ಈ ಮೂರ್ಛೆ ರೋಗ ಬಂದಾಗ ಪ್ರಾಥಮಿಕ ಚಿಕಿತ್ಸೆಯನ್ನ ಏನ್ ಮಾಡ್ಬೇಕಾಗತ್ತೆ?
ತುಂಬಾ ಮುಖ್ಯವಾದ ಒಂದು ಪ್ರಶ್ನೆ. ಸಾಧಾರಣವಾಗಿ ನಾವು ನೋಡ್ತೇವೆ, ಯಾರಿಗಾದರೂ ಈ ತರ ಫಿಟ್ಸ್ ಬಂದಂತಾದ್ರೆ ಎಲ್ಲರೂ ಕಬ್ಬಿಣವನ್ನು ಹುಡುಕುವುದು ಅಥವಾ ಬಾಯಲ್ಲಿ ಏನಾದರೂ ತುರುಕಿಸ್ಲಿಕ್ಕೆ ನೋಡೋದು, ಇಂಥವನ್ನೆಲ್ಲ ನಾವು ಮಾಡೋದನ್ನು ನೋಡಿದ್ದೇವೆ.
ಜೊತೆಗೆ ನೀರ್ ಕುಡಿಸ್ತಾರೆ, ಮುಖದ ಮೇಲೆ ನೀರ್ ಚುಮ್ಕಿಸ್ತಾರೆ, ಪ್ರಜ್ಞೆ ತಪ್ಪಿಟ್ಟಿದೆ ಹೇಳ್ತಾರೇನೋ ಬೇಗ ಅನ್ನುವಂತಹ ಒಂದು ನಿರೀಕ್ಷೆ.
ಇದೆಲ್ಲ ಕೆಲವು ಅಪನಂಬಿಕೆಗಳಿಂದಾಗಿ ಈ ರೀತಿ ಮಾಡ್ತಾರೆ. ಈ ರೀತಿ ಮಾಡುವ ಅವಶ್ಯಕತೆ ಯಾವುದೂ ಇಲ್ಲ. ಯಾರಿಗಾದರೂ ಈ ತರ ಮೂರ್ಛೆ ಹೋಗಿ ಈ ತರ ಫಿಟ್ಸ್ ಬರುವುದನ್ನು ನೀವು ನೋಡಿದ ಪಕ್ಷದಲ್ಲಿ ಫಸ್ಟ್ ಅವ್ರಿಗೆ ಎಲ್ಲೂ ಏಟಾಗದೇ ಇರೋ ಹಾಗೆ ನೋಡ್ಕೋಬೇಕು. ಅವರ ತಲೆ ಏನಾದರೂ ಯಾವ್ದಾದ್ರು ಫರ್ನಿಚರ್ ಮೇಲೆ, ಯಾವ್ದಾದ್ರು ಚೇರ್ಗೋ ಅಥವಾ ಟೇಬಲ್ಗೋ ಹೊಡಿತಾ ಇದೆಯಾ ಅಥವಾ ನೆಲ ಹೊಡಿತಾ ಇದೆಯಾ ಅಂತ ನೋಡ್ಕೊಂಡು ದಿಂಬು ಹಾಗೇನಾದ್ರು ಇದ್ರೆ ತಲೆ ಕೆಳಗೆ ಬೇಕಿದ್ರೆ ಇಡಬಹುದು. ಹಾಗೆಯೇ ಒಂದು ಸೈಡ್ಗೆ ಅವರನ್ನ ತಿರುಗಿಸ್ಬೇಕು. ಯೂಶುವಲಿ ಲೆಫ್ಟ್ ಸೈಡ್ಗೆ ತಿರುಗಿಸೋದು ಒಳ್ಳೇದು. ಎಡಗಡೆಗೆ ತಿರುಗಿಸ್ಬಿಟ್ಟು ಬಾಯನ್ನ ಕೆಳಗಡೆ ಮಾಡಿದ್ರೆ ಬಾಯಿಂದ ಜೊಲ್ಲು ಬರುವುದು ಅಥವಾ ಫ್ರಾತ್ ಅಂತ ಹೇಳ್ತೇವೆ, ಅಥವಾ ಕೆಲವು ಒಮ್ಮೊಮ್ಮೆ ರಕ್ತ ಬರುವಂತದ್ದು ಸಂದರ್ಭಗಳಿರ್ತವೆ.
ಲೆಫ್ಟ್ ಸೈಡ್ಗೆ ತಿರುಗಿಸಬೇಕು ಅನ್ನೋದಕ್ಕೆ ಏನಾದ್ರೂ ಕಾರಣ ಇದೆಯಾ?
ಯೂಶುವಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಹಾರ್ಟ್ ಲೆಫ್ಟ್ ಸೈಡ್ ಇರುತ್ತೆ, so it will be lower down. ಹಾಗೇನೆ ಬಾಯಿಂದ ಹೊರಗಡೆ ಹೋಗ್ಲಿಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಹಾಗೆ ಹೇಳ್ತಾರೆ. ಮತ್ತೆ ಬಾಯಿ ಒಳಗಡೆ ಬೆರಳುಗಳನ್ನು ತುರುಕಿಸುವುದು ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು. ಯಾಕಂತ ಹೇಳಿದ್ರೆ ಆ ಟೈಮಲ್ಲಿ ಅವರು ಕಚ್ಚಿ ನಿಮ್ಮ ಬೆರಳುಗಳಿಗೆ ಪ್ರಾಬ್ಲಮ್ ಆಗುವ ಚಾನ್ಸಸ್ ಇರುತ್ತೆ ಒಂದು. ಎರಡನೇದು, ಅವರಿಗೆ ಉಸಿರಾಟಕ್ಕೆ ತೊಂದರೆ ಆಗುವಂತ ಸಾಧ್ಯತೆಗಳು ಜಾಸ್ತಿ. ಬಾಯಿ ಒಳಗೆ ಏನಾದರೂ ಬಟ್ಟೆಯನ್ನು ಹಾಕುವುದೆಲ್ಲ ಮಾಡಿದ್ರೆ ಆಕ್ಸಿಜನ್ ಫ್ಲೋಗೆ ಅದು ವ್ಯತ್ಯಯ ಮಾಡುತ್ತೆ.
ನೀರನ್ನು ಕೂಡ ಕುಡಿಸಬಾರ್ದು ಅಂತೀರಾ?
ಆ ನೀರು ಕಂಪ್ಲೀಟ್ ಆಗಿ ಅವರಿಗೆ ಯಾವಾಗ ಜ್ಞಾನ ಬರುತ್ತದೆ ಆವಾಗ ಮಾತ್ರ ಕುಡಿಸಬೇಕು. ಅದರ ಮಧ್ಯದಲ್ಲಿ ಜ್ಞಾನ ಸರಿಯೇ ಇಲ್ಲದೆ ಇರುವಾಗ ಬಾಯಿ ಒಳಗಡೆ ನೀರನ್ನ ಹಾಕುವಂತದ್ದು ಅದು ಕೂಡ ಅವರಿಗೆ ಪ್ರಾಬ್ಲಮ್ ಆಗಿ ಪರಿಣಮಿಸಬಹುದು.
ಆದ್ರೆ ಬಹಳ ಹಿಂದಿನಿಂದ ಈ ಒಂದು ನಂಬಿಕೆ ಇದೆ ಡಾಕ್ಟ್ರೆ, ಯಾವುದೋ ಒಂದು ಕಬ್ಬಿಣದ ಬೀಗವನ್ನು, ಕಬ್ಬಿಣದ ವಸ್ತುವನ್ನು ಕೈ ಕೊಟ್ರೆ ಮೂರ್ಛೆ ಹೋಗ್ಬಿಡುತ್ತೆ ಅನ್ನುವಂತಹ ನಂಬಿಕೆ ಬಹಳ ಹಿಂದಿನಿಂದಲೂ ಇದೆ. ಅದು ಕೆಲವು ಸಲ ನಿಜ ಅಂತ ಕೂಡ ಅಂತನ್ಸುತ್ತೆ.
ನೀವು ಹೇಳಿದ್ ಸರಿ. ಯಾಕೆಂತ ಹೇಳಿದ್ರೆ 95% ಈ ರೀತಿ ಇರುವ ಸೀಜರ್ಸ್ ಅಥವಾ ಮೂರ್ಛೆ 3 ರಿಂದ 4 ನಿಮಿಷದ ಒಳಗಡೆ ಅದಾಗಿನೇ ಸರಿ ಹೋಗುತ್ತೆ.
ವೆರಿ ರೇರ್ಲಿ 5% ಅಲ್ಲಿ ಅದು 5 ನಿಮಿಷಕ್ಕಿಂತ ಜಾಸ್ತಿ ಕಂಟಿನ್ಯೂ ಆಗಿ ಈ ತರ ಫಿಟ್ಸ್ ಬರೋದು ತುಂಬಾ ರೇರ್. ಸೊ ಯೂಶುವಲ್ ಆಗಿ ಈ ತರ ಬಂದಾಗ ಫಸ್ಟ್ ಗಾಬರಿಗೊಳ್ತೀರಾ, ಅದಾದ್ಮೇಲೆ ಏನ್ ಮಾಡ್ಬೇಕಂತ ಯೋಚಿಸ್ತೀರಾ. ಅಷ್ಟರಲ್ಲಿ ಯಾರಾದೊಬ್ರು ಹೇಳ್ತಾರೆ ಬಂದು ಕಬ್ಬಿಣ ಹುಡುಕಿ ಅಂತ. ಸೊ ಅಲ್ಲಿ ಇಲ್ಲಿ ಹುಡುಕ್ತೀರಾ ಕಬ್ಬಿಣ ಎಲ್ಲಿದೆ ಅಂತ. ಅದನ್ನೆಲ್ಲ ಮಾಡಿ ಕೊಡುವಷ್ಟರಲ್ಲಿ ಒಂದು 2-2.5 ನಿಮಿಷ ಆಗಿರ್ಬೋದು ಅಂತ ಅನ್ಕೊಳ್ಳೋಣ. ಒಂದ್ 30 ಸೆಕೆಂಡ್ ಇನ್ನು ಅಥವಾ 1 ನಿಮಿಷದಲ್ಲಿ ಅದು ಸರಿ ಹೋಗುತ್ತೆ. ಹಂಗ ನಮ್ಗೆಲ್ಲ ಅನ್ಸುತ್ತೆ, ಹೋಗಿ ಕಬ್ಬಿಣ ಕೊಟ್ಟಿದ್ದಕ್ಕೇ ಸರಿ ಹೋಯ್ತು ಅನ್ನೋ ಒಂದು ಅಪನಂಬಿಕೆ ಹೀಗೇನೆ ಬೆಳ್ಕೊಂಡು ಬಂದಿದೆ. ಯಾವ ರೀತಿಯ ಪ್ರಯೋಜನವೂ ಇಲ್ಲ ಅದರಿಂದ. ಅದಕ್ಕಿಂತ ಬೆಟರ್ ಕೆಲವು ಮೆಥಡ್ಸ್ ನೀವು ಮಾಡಬಹುದು. ಆ ಟೈಮಲ್ಲಿ ಆ ಸಮಯವನ್ನು ವ್ಯತ್ಯಯ ಮಾಡದೆ ಈ ರೀತಿ ನಾವು ಹೇಳಿದಾಗೆ ಒಂದ್ ಕಡೆಗೆ ಇದು ಮಾಡೋದು, ಹರ್ಟ್ ಆಗದಿರೋ ನೋಡ್ಕೊಳ್ಳೋದು, ಜೊತೆಗೆ ಟೈಮ್ ನೋಡ್ಕೊಳ್ಳೋದು ಒಳ್ಳೇದು. ಒಂದು ಟೈಮ್ ಅನ್ನ ನೀವು ಎಷ್ಟು ಹೊತ್ತಿಗೆ ಸ್ಟಾರ್ಟ್ ಆಯ್ತು ಅಂತ ನೋಡ್ಕೊಂಡು 5 ನಿಮಿಷಕ್ಕಿಂತ ಜಾಸ್ತಿ ಈ ತರ ಫಿಟ್ಸ್ ಬರ್ತಾ ಇದ್ರೆ ಆಂಬ್ಯುಲೆನ್ಸ್ ಅನ್ನ ಕರೆಸೋದು ಒಳ್ಳೇದು.
ಔಷಧಿಗಳು ಇದೆ, ನಿಯಂತ್ರಣ ಮಾಡಬಹುದು ಮೂರ್ಛೆ ರೋಗವನ್ನ ಅಂತ ತಾವು ಹೇಳಿದ್ರಿ. ಏನೇನು ಔಷಧಿಗಳು ಇದೆ ಇದಕ್ಕೆ?
ಇದಕ್ಕೆ ನಾವು ಆಂಟಿ ಸೀಜರ್ ಮೆಡಿಕೇಶನ್ ಅಥವಾ ಆಂಟಿ ಎಪಿಲೆಪ್ಟಿಕ್ ಮೆಡಿಕೇಶನ್ ಅಂತ ಹೇಳ್ತೇವೆ. 15ಕ್ಕೂ ಹೆಚ್ಚು ಈ ರೀತಿ ಇರುವ ಔಷಧಿಗಳು ಇವಾಗ ನಮ್ಮಲ್ಲಿ ಲಭ್ಯವಿದೆ. ಮುಂಚೆಯಿಂದಲೂ ಇದಕ್ಕೆ ಕೆಲವು ಸೋಡಿಯಂ ವ್ಯಾಲ್ಪ್ರೋಯೇಟ್ ಅಥವಾ ಫಿನೆಟೋಯಿನ್ ಸೋಡಿಯಂ, ಕಾರ್ಬಮಜಪಿನ್ ಅನ್ನುವಂಥ ಕೆಲವು ಕೆಮಿಕಲ್ಸ್ ಹಾಗೂ ಇದನ್ನ ನಾವು ಯೂಸ್ ಮಾಡ್ಕೊಂಡು ಬಂದಿದ್ದೇವೆ. ಇತ್ತೀಚಿನ ವರ್ಷಗಳಲ್ಲಿ ಇನ್ನೂ ಕೆಲವು ಈ ಸೈಡ್ ಎಫೆಕ್ಟ್ ಕಮ್ಮಿಯ ಇರುವಂತಹ ಕೆಲವು ಔಷಧಿಗಳು ಇವಾಗ ಲಭ್ಯ ಇದೆ. ಇದರಲ್ಲಿ ಲೆವೆಟ್ರಸ್ಟ್ಯಾಮ್ ಅಂತ ಹೇಳ್ತೇವೆ, ಲ್ಯಾಕೋಸಮೈಡ್ ಅಂತ ಹೇಳ್ತೇವೆ, ಕ್ಲೋಬಜಾಮ್ ಅಂತ ಹೇಳ್ತೇವೆ. ಇವನ್ನೆಲ್ಲ ಯಾವ ರೀತಿ ಯಾವ ಪೇಷಂಟ್ ಅಲ್ಲಿ ಬಳಸಬೇಕು, ಯಾವ ಪ್ರಮಾಣದಲ್ಲಿ ಬಳಸಬೇಕು ಅಂತ ನಾವೆಲ್ಲ ಅದಕ್ಕೆ ಟ್ರೈನಿಂಗ್ ಪಡೆದಿರ್ತೇವೆ. ಅದೇ ರೀತಿ ಆ ಪೇಷಂಟ್ ಅನ್ನು ನೋಡಿ ಯಾವ ರೀತಿ ಅಪಸ್ಮಾರ ಇದೆಯೋ ಅದಕ್ಕೆ ಅನುಗುಣವಾಗಿ ನಾವು ಈ ಔಷಧಿಗಳನ್ನು ಶುರು ಮಾಡ್ತೇವೆ.
ಕೆಲವೊಂದು ಔಷಧಿಗಳಲ್ಲಿ ಅಡ್ಡ ಪರಿಣಾಮಗಳು ಇರಬಹುದು, ಸೈಡ್ ಎಫೆಕ್ಟ್ಸ್ ಇರಬಹುದು ಅಂತ ತಾವು ಹೇಳಿದ್ರಿ. ಯಾವ ರೀತಿಯಾದಂತಹ ಅಡ್ಡ ಪರಿಣಾಮಗಳಿರುತ್ತೆ?
ಯಾವುದೇ ಔಷಧಿಯನ್ನು ತಗೊಳ್ಳಿ, ಮೋಸ್ಟ್ ಆಫ್ the time ನಾವು ಇದರಲ್ಲಿ ಯಾರಿಗೆ ಯಾವ ರೀತಿ ಅಡ್ಡ ಪರಿಣಾಮ ಬರಬಹುದು ಅಂತ ಒಂದು ಅಂದಾಜನ್ನು ನೋಡಿಕೊಂಡು ಅದರ ಆಧಾರದ ಮೇಲೆ ನಾವು ಆ ಮೆಡಿಸಿನ್ ಅನ್ನು ಮತ್ತೆ ಅದರ ಡೋಸ್ ಅನ್ನು ಕರೆಕ್ಟ್ ಆಗಿ ನಾವು ಡಿಸೈಡ್ ಮಾಡಿರ್ತೇವೆ. ಕೆಲವರಲ್ಲಿ ಏನಾಗಬಹುದು ಅಂತ ಹೇಳಿದ್ರೆ ಅತಿಯಾಗಿ ನಿದ್ರೆ ಬರುವಂಥದ್ದು, ಇದೊಂದು ಸಾಧಾರಣವಾಗಿ ಹೇಳುವಂತ ಒಂದು ಅಡ್ಡ ಪರಿಣಾಮ. ಇದು ತಗೊಂಡ ಶುರು ಮಾಡಿದ್ರಿಂದ ನನಗೆ ನಿದ್ದೆ ಜಾಸ್ತಿಯಾಗಿ ಬರ್ತಾ ಇದೆ, ಬೆಳಿಗ್ಗೆ ಏಳಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಅದು ಹೇಗೆ ನಾವು ಆ ಔಷಧಿಯ ಪ್ರಮಾಣವನ್ನು ಮೇಲೆ ಕೆಳಗೆ ಮಾಡಿದರೆ ಅದು ಸರಿ ಹೋಗ್ತದೆ. ಯೂಶುವಲಿ ಅದನ್ನು ಒಂದೆರಡು ತಿಂಗಳ ನಂತರ ಬಾಡಿ ಒಗ್ಗಿಕೊಳ್ತದೆ ಅದಕ್ಕೆ, ಅದರ ನಂತರ ಅದು ಸರಿಯಾಗುವಂತಹ ಸಾಧ್ಯತೆಗಳು ಇದಾವೆ. ಹಾಗೇನೆ ಕೆಲವರಲ್ಲಿ ಎಲರ್ಜಿ ಬರುವಂತಹ ಒಂದು ಚಾನ್ಸಸ್ ಇರ್ತದೆ. ಅದಕ್ಕೆ ನಾವೇನ್ ಮಾಡ್ತೇವೆ ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿ ಗ್ರಾಜುವಲ್ ಆಗಿ ಅದನ್ನ ಹೆಚ್ಚು ಮಾಡಿ ಅವ್ರಿಗೆ ನಾವು ತಿಳಿಸ್ತೇವೆ ಮುಂಚೆನೆ, ಎಲ್ಲಿಯಾದರೂ ಈ ರೀತಿ ನವೆ ಅಥವಾ ತುರಿಕೆ ಏನಾದರೂ ಶುರುವಾದ ಪಕ್ಷದಲ್ಲಿ ತಕ್ಷಣ ಈ ಮೆಡಿಸಿನ್ ನಿಲ್ಲಿಸಿ ನಮ್ಮ ಹತ್ರ ಬರಬೇಕು ಅಂತೆಲ್ಲ ನಾವು ಮುಂಚೆನೆ ಹೇಳಿರ್ತೇವೆ. ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ ಗರ್ಭಿಣಿ ಆಗುವಂತಹ ಮಹಿಳೆಯರಲ್ಲಿ ಇದು ಕೆಲವು ಅಡ್ಡ ಪರಿಣಾಮ ಉಂಟಾಗಬಹುದು, ಎಸ್ಪೆಷಲಿ ಆಗಲಿರುವ ಮಗುವ ಮೇಲೆ. ಸೊ ಗರ್ಭಿಣಿ ಆಗುವುದಕ್ಕೆ ಮುಂಚೆ ಔಷಧಿಗಳನ್ನು ಬದಲಾಯಿಸಿಕೊಂಡು ಯಾವುದು ಗರ್ಭಧಾರಣೆಯಲ್ಲಿ ಸೇಫ್ ಮೆಡಿಸಿನ್ಸ್ ಅಂತ ನಾವು ಆಲ್ರೆಡಿ ತಿಳ್ಕೊಂಡಿದ್ದೇವೋ ಸೈಂಟಿಫಿಕ್ ಸ್ಟಡೀಸ್ ಮೂಲಕ ಅವನ್ನ ಮಾತ್ರ ನಾವು ಬಳಸ್ತೇವೆ.
ಸಾಮಾನ್ಯವಾದ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿರುತ್ತೆ, ಯಾವ್ದಾದ್ರೂ ಒಬ್ಬ ವ್ಯಕ್ತಿಗೆ ಮೂರ್ಛೆ ರೋಗ ಇದೆ ಅಂತಂದ್ರೆ ಆತ ಮದ್ವೆ ಆಗಬಹುದಾ, ಮುಂದಿನ ಜೀವನದಲ್ಲಿ ಚೆನ್ನಾಗಿರ್ತಾರಾ ಅನ್ನುವಂಥ ಯೋಚನೆ ಇರುತ್ತೆ. ಏನ್ ಹೇಳ್ತೀರಾ?
ಇದೊಂದು ತುಂಬಾ ಮುಖ್ಯವಾದ ಪ್ರಶ್ನೆ. ಯಾಕೆಂತ ಹೇಳಿದ್ರೆ ಇದರ ಮೇಲೆ ತುಂಬಾ ಅಪನಂಬಿಕೆಗಳು ಇದ್ದಾವೆ. ಇವರು ಮದುವೆ ಆಗ್ಕೂಡ್ದು, ಇವರಿಗೆ ಮಕ್ಕಳಾಗಲ್ಲ, ಮಕ್ಕಳಾದರೂ ಎಲ್ಲಾ ಮಕ್ಕಳಿಗೂ ಪ್ರಾಬ್ಲಮ್ ಬರುತ್ತೆ, ಇವರ ವೈವಾಹಿಕ ಜೀವನ ಸುಖವಾಗಿರೋದಿಲ್ಲ, ಈ ರೀತಿಯ ಅಪನಂಬಿಕೆಗಳು ತುಂಬಾ ಇದಾವೆ. ಆದರೆ ಇದೆಲ್ಲ ಸರಿಯಲ್ಲ. ಮೋರ್ ದೆನ್ 80% ಪೇಷಂಟ್ಸ್ ಅಲ್ಲಿ ವೈವಾಹಿಕ ಜೀವನದಲ್ಲಿ ಏನು ಮೇಜರ್ ಇಶ್ಯೂ ಬರದೇ ಇರೋದನ್ನೇ ನಾವು ನೋಡಿರೋದು. ನಾ ಹೇಳ್ದಂಗೆ ಕೆಲವು ಮೆಡಿಸಿನ್ಸ್ಗಳು ಗರ್ಭಧಾರಣೆಯಲ್ಲಿ ಸೇಫ್ ಆಗಿ ಇರುವಂತದನ್ನ ನಾವು ಬಳಸಿ ಎವ್ರಿ ಇಯರ್ ನಾವು ಎವ್ರಿ ಡೇ ನಾವು ನೋಡ್ತೇವೆ ಪೇಷಂಟ್ಗಳು ಸಕ್ಸಸ್ಫುಲ್ ಆಗಿ ಅವರ ವೈವಾಹಿಕ ಜೀವನ ನಡೆಸ್ತಾ ಇದ್ದಾರೆ. ಮಕ್ಕಳಾಗಿ ಮಕ್ಕಳಿಗೆ ಮಕ್ಕಳಾಗಿ ಯಾವುದೇ ತೊಂದರೆ ಇಲ್ಲದೆ ಮೇಲೆ ಬೆಳೆದು ನಾರ್ಮಲ್ ಜೀವನವನ್ನು ನಡೆಸಿಕೊಂಡದನ್ನೇ ನಾವು ನೋಡಿದ್ದೇವೆ.
ಆದ್ರೆ ಮದುವೆಗೆ ಮುಂಚೆ ತಮ್ಮ ಜೊತೆಗಾರರಿಗೆ ಹೇಳಬೇಕು, ಮೂರ್ಛೆ ರೋಗ ಬರ್ತಾ ಇದೆ ನನಗೆ, ಅದಕ್ಕೆ ಔಷಧಿಯನ್ನ ತೆಗೆದುಕೊಳ್ತಾ ಇದ್ದೇನೆ ಅಂತ ಮೊದಲೇ ಹೇಳುವುದು ಒಳ್ಳೆಯದು ಅಂತೀರಾ?
ಹೌದು, ಅದೇ ತುಂಬಾ ಮುಖ್ಯವಾಗಿರುವಂಥದ್ದು. ಅನ್ಯೋನ್ಯತೆಗೆ ಅದು ಒಂದು ಫೌಂಡೇಶನ್ ಇರುವ ಹಾಗೆ. ಸೊ ಈ ರೀತಿ ನಿಮಗೆ ಪ್ರಾಬ್ಲಮ್ ಇದೆ ಅಂತ ಮುಂಚೆನೆ ಹೇಳಿ ಕಾನ್ಫಿಡೆನ್ಸಿಗೆ ತಗೊಂಡು, ಕೆಲವು ಸಲ ನಾವು ಹೇಳ್ತೇವೆ ಅವರಿಗೆ, ನೀವು ನಮ್ಮ ಹತ್ರ ನಿಮ್ಮ ಭಾವಿ ಪತಿ ಅಥವಾ ಪತ್ನಿಯನ್ನು ಕರ್ಕೊಂಡ್ ಬಂದ್ರೆ ಅವ್ರ ಜೊತೆನೂ ಒಂದು ಸಮಾಲೋಚನೆಯನ್ನು ನಡೆಸಿ ಅವರಿಗೆ ಮಾಹಿತಿಯನ್ನು ನೀಡಿ ಧೈರ್ಯ ತುಂಬಿ ಈ ರೀತಿ ಮುಂದುವರೆದಿರುವ ಸಂದರ್ಭಗಳು ಇದ್ದಾವೆ.
ಸಮಾಲೋಚನೆಯನ್ನ ಮಾಡ್ತೀರಾ? ಈ ಮೂರ್ಛೆ ರೋಗಕ್ಕೆ ಔಷಧಿಯನ್ನ ಜೀವನ ಪರ್ಯಂತ ತೆಗೆದುಕೋಬೇಕಾ ಡಾಕ್ಟ್ರೆ?
ಎಲ್ಲರಲ್ಲೂ ಜೀವನ ಪರ್ಯಂತ ತಗೋಬೇಕು ಅಂತ ಇಲ್ಲ. ಮೋಸ್ಟ್ ಆಫ್ the people ಅಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ 2ರಿಂದ 3 ವರ್ಷದವರೆಗೆ ಈ ತರ ಮೆಡಿಸಿನ್ಸ್ ಅನ್ನು ಕೊಡ್ತೇವೆ. ಅವರಿಗೆ ಪುನಃ ಫಿಟ್ಸ್ ಬರಲಿಲ್ಲ ಅಂತ ಹಾಗೆಯೇ ಅವರ ಕೆಲವು ನಾವು ಟೆಸ್ಟ್ಗಳನ್ನ ನಡೆಸ್ತೇವೆ, EEG test ಅಥವಾ MRI test ಅಂತೆಲ್ಲ ನಡೆಸ್ತೇವೆ. ಅದರಲ್ಲಿ ಅವರಿಗೆ ಪುನಃ ಫಿಟ್ಸ್ ಬರುವ ಲಕ್ಷಣಗಳ ಚಾನ್ಸಸ್ ಅಥವಾ ಲಕ್ಷಣಗಳು ಕಡಿಮೆ ಇದಾವೆ ಅಂತ ನಾವು ಯಾರಲ್ಲಿ ಡಿಸೈಡ್ ಮಾಡ್ತೇವೆ ಅವರಲ್ಲಿ ನಾವು ಮೆಡಿಸಿನ್ಸ್ ಅನ್ನು ನಿಲ್ಲಿಸಿದ್ದು ಇದೆ. ಕೆಲವರಲ್ಲಿ ಒಂದು ಮೈನಾರಿಟಿಯಲ್ಲಿ ಜೀವನ ಪರ್ಯಂತ ತಗೋಬೇಕಾಗಿ ಬರಬಹುದು. ಆದ್ರೂ ಕೂಡ ಒಂದು ರಿಸ್ಕ್ ಬೆನಿಫಿಟ್ ಅನಾಲಿಸಿಸ್ ಅಂತ ನೋಡಿದ್ರೆ ಪದೇ ಪದೇ ಫಿಟ್ಸ್ ಬರೋದಕ್ಕಿಂತ ಈ ರೀತಿ ಮೆಡಿಸಿನ್ ಅನ್ನು ತಗೊಳ್ಳೋದು ಹಾಗೂ ಸೈಡ್ ಎಫೆಕ್ಟ್ ಅನ್ನ ಆದಷ್ಟು ಮಿನಿಮಮ್ ಆಗಿ ಟ್ರೈ ಮಾಡ್ತೇವೆ ಮಾಡ್ಲಿಕ್ಕೆ. ಹಾಗೆ ಮಾಡಿದ ಪಕ್ಷದಲ್ಲಿ ಅವರಿಗೆ in the long run it will be beneficial ಅಂತಾನೆ ಹೇಳ್ಬೋದು.
ಪ್ರತಿದಿನ ತೆಗೆದುಕೋಬೇಕಾ ಮಾತ್ರೇನಾ?
ಹೌದು, ಅದು ಪ್ರತಿದಿನ
ಅಕಸ್ಮಾತ್ ಒಂದಿನ ನಾನು ಬಿಟ್ಟೆ, ಮರ್ತೋಯ್ತು ಅಥವಾ ಬೇರೆ ಯಾವುದೋ ಊರಿಗೆ ಹೋಗಿದ್ದೆ,
ಆದಷ್ಟು ಇದನ್ನ ತಪ್ಪಿಸದೇ ಇರೋದು ಒಳ್ಳೇದು. ಯಾಕಂದ್ರೆ ನಾನು ಹೇಳಿದಾಗೆ ಮುಂಚೆ ಎನಿ ಟೈಮ್ ಈ ತರ ಫಿಟ್ಸ್ ಬರ್ಬೋದು. ಮತ್ತೆ ಇದು ನಿಯಂತ್ರಣ ಮಾತ್ರ ಸಾಧ್ಯ, ಇದು ಕಂಪ್ಲೀಟ್ ಆಗಿ ಕ್ಯೂರ್ ಮಾಡೋದಿಲ್ಲ. ಅದರಿಂದ ನೀವು ಯಾವಾಗ ನಿಲ್ಲಿಸ್ತೀರಾ ಆವಾಗ ತಿರ್ಗಾ ನೀವು ಯಥಾಸ್ಥಿತಿಗೆ ಹೋಗುವಂತ ಒಂದು ಪರಿಸ್ಥಿತಿ ಇರಬಹುದು. ಅದಕ್ಕೋಸ್ಕರ ಆದಷ್ಟು ಇದನ್ನ ಮಿಸ್ ಮಾಡದೇ ಇರೋದು ಒಳ್ಳೇದು. ಒಂದು ಸಮಯ ಒಂದು ಅಥವಾ ಒಂದೆರಡು ಡೋಸ್ ಮಿಸ್ ಆದ ಪಕ್ಷದಲ್ಲಿ ಸಾಧಾರಣವಾಗಿ ಮುಂದಿನ ಡೋಸ್ನ ನಾವು ಶುರು ಮಾಡಬಹುದು, ಅದರಲ್ಲೇನು ತೊಂದರೆ ಬರೋದಿಲ್ಲ ಯೂಶುವಲ್ ಆಗಿ.
ಈ ಮೂರ್ಛೆ ರೋಗ ಬರುವುದು ಮೆದುಳಿನಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳಿಂದ ಅಂತ ನೀವು ನಮ್ಮ ಕಳೆದ ಕಾರ್ಯಕ್ರಮದಲ್ಲಿ ಹೇಳಿದ್ರಿ. ಇಷ್ಟೊಂದೆಲ್ಲ ನಾವು ಜೀವನ ಪರ್ಯಂತ ಔಷಧಿಯನ್ನು ತೆಗೆದುಕೊಳ್ಳುವ ಬದಲು ಇದಕ್ಕೆ ಶಸ್ತ್ರಚಿಕಿತ್ಸೆಯ ಮೂಲಕ ನನ್ನ ಮೆದುಳಿನಲ್ಲೇ ಏನಾದರೂ ಒಂದು ರಿಪೇರಿಯನ್ನು ಮಾಡಬಾರ್ದೆ ತಾವು?
ಖಂಡಿತ ಹೌದು, ಮಾಡಬಹುದು. ಈಗ ಅಪಸ್ಮಾರ ಅಥವಾ ಮೂರ್ಛೆ ರೋಗ ಇರುವ 70% ಜನರಿಗೆ ಮೆಡಿಸಿನ್ಸ್ ಅಲ್ಲಿ ನಿಯಂತ್ರಣಕ್ಕೆ ಬರುತ್ತೆ, ಸಂಪೂರ್ಣವಾಗಿ ನಿಯಂತ್ರಿಸಬಹುದು. ಆದರೆ 30% ಜನರಲ್ಲಿ 2 ಮೆಡಿಸಿನ್, 3 ಮೆಡಿಸಿನ್, ಕೆಲವರಲ್ಲಿ 4-5 ಮೆಡಿಸಿನ್ ನಾವು ಶುರು ಮಾಡಿದ್ದಿದೆ, ಅದರ ನಂತರವೂ ಅದು ನಿಯಂತ್ರಣಕ್ಕೆ ಬರಲ್ಲ. ಅಂಥವರಲ್ಲಿ ನಾವು ಏನ್ ಹೇಳ್ತೇವೆ ಅಂತ ಹೇಳಿದ್ರೆ, 2 ಮೆಡಿಸಿನ್ ಕೊಟ್ಟ ನಂತರವೂ ಯಾರಿಗೆ ಫಿಟ್ಸ್ ಬರ್ತಾ ಇದೆ ಅವರಿಗೆ ನಾವು ಆಪರೇಷನ್ ಮಾಡಬಹುದಾ ಅನ್ನೋ ರೀತಿ ಕೆಲವು ಟೆಸ್ಟ್ಗಳನ್ನು ಮಾಡಿ ನೋಡ್ತೇವೆ. ಇದರಲ್ಲಿ ನಾವೇನು ಕಾಣಲಿಕ್ಕೆ ಬಯಸ್ತೇವೆ ಅಂತ ಹೇಳಿದ್ರೆ, ಈ ಮೂರ್ಛೆ ರೋಗ ಎಲ್ಲಿಂದ ಬರ್ತಾ ಇದೆ, ಮೆದುಳಿನ ಯಾವ ಭಾಗದಿಂದ ಬರ್ತಿದೆ. ಈ ಮೆದುಳಿನ ಒಂದೇ ಭಾಗದಿಂದ ಬರ್ತಾ ಇದ್ರೆ ಆ ಸಂದರ್ಭದಲ್ಲಿ ನಾವು ಆ ಮೆದುಳಿನ ಆ ಭಾಗಕ್ಕೆ ಆಪರೇಷನ್ ಮಾಡಿ ಸರಿಪಡಿಸಬಹುದು. ಹಾಗೆಯೇ ಕೆಲವೊಮ್ಮೆ ಒಂದು ಸಣ್ಣ ಗೆಡ್ಡೆಗಳು ಬೆಳವಣಿಗೆಯ ಸಮಯದಲ್ಲಿ ಏರುಪೇರುಂಟಾಗಿ ಕೆಲವು ಮ್ಯಾಲ್ಫಾರ್ಮೇಷನ್ಸ್ ಅಂತ ಹೇಳ್ತವೆ, ಅದರಿಂದಾಗಿನೂ ಫಿಟ್ಸ್ ಬರುವಂತಹ ಕೆಲವು ಲಕ್ಷಣಗಳಿರ್ತವೆ. ಈ ಸಂದರ್ಭಗಳಲ್ಲಿ ನಾವು ಬರೀ ಆ ಭಾಗವನ್ನು ಮಾತ್ರ ಶಸ್ತ್ರಚಿಕಿತ್ಸೆ ಮೂಲಕ ತೆಗೆದು ಸಂಪೂರ್ಣವಾಗಿ ಸೀಜರ್ ಅನ್ನು ಕ್ಯೂರ್ ಮಾಡುವಂತಹ ಪರಿಸ್ಥಿತಿಗಳು ಇದ್ದಾವೆ. ಆದರೆ ಇದು ಎಲ್ಲರಲ್ಲೂ ಸಾಧ್ಯವಾಗುವುದಿಲ್ಲ. ಅದೆಲ್ಲ ನಾವು ವಿಶೇಷ ಟೆಸ್ಟ್ಗಳ ಮೂಲಕ ಕಂಡು ಹಿಡಿದು ಅದ ನಂತರ ಮಾತ್ರ ನಾವು ಅವರಿಗೆ ಆಪರೇಷನ್ ಬಗ್ಗೆ ತಿಳಿಸ್ತೇವೆ.
ಈ ಮೂರ್ಛೆ ರೋಗ ಬಂದಂತಹ ವ್ಯಕ್ತಿಗಳನ್ನ ನೋಡ್ಕೊಳ್ಳೋದು ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಇದರಲ್ಲಿ ಬಹಳ ಹತ್ತಿರದವರು ಅಂತಂದ್ರೆ ಕುಟುಂಬದವರು. ಕುಟುಂಬದವರ ಪಾತ್ರ ಏನು, ಯಾವ ರೀತಿ ನೋಡ್ಕೋಬೇಕಾಗತ್ತೆ ಈ ಮೂರ್ಛೆ ರೋಗ ಬರುವಂತಹ ವ್ಯಕ್ತಿಗಳನ್ನ?
ಇದು ಅತಿ ಮುಖ್ಯವಾದ ಒಂದು ಸಪೋರ್ಟ್ ಸಿಸ್ಟಮ್ ತುಂಬಾ ಮುಖ್ಯ ಇದರಲ್ಲಿ. ಇದರಲ್ಲೂ ವಿಶೇಷವಾಗಿ ಇದರ ಬಗ್ಗೆ ಅಪನಂಬಿಕೆಗಳು, ಸ್ಟಿಗ್ಮಾ ಅಂತ ಹೇಳ್ತೇವೆ. ಮೂರ್ಛೆ ರೋಗ ಇರುವವರನ್ನ ಒಂಥರ ಕೀಳಾಗಿ ನೋಡುವಂಥದ್ದು ಕೆಲವರು ಮಾಡ್ತಾರೆ. ಅದು ತುಂಬಾ ತಪ್ಪು ಕಲ್ಪನೆಗಳಿಂದ ಆ ರೀತಿ ಅವರು ಹಾಗೆ ನಡ್ಕೋತಾರೆ. ಅದನ್ನ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಕೆಲವರಿಗೆ ಇದು ಮಾನಸಿಕ ರೋಗ, ಇದಕ್ಕೂ ಮಾನಸಿಕ ರೋಗಕ್ಕೂ ಏನು ಡಿಫರೆನ್ಸ್ ಇಲ್ಲ ಅನ್ನುವಂಥ ತಪ್ಪು ಕಲ್ಪನೆಗಳಿರುತ್ತೆ. ಇನ್ನು ಕೆಲವರಿಗೆ ಇದು ಯಾವುದೋ ಭೂತದ ಉಪದ್ರವದಿಂದ ಬರ್ತಾ ಇರೋದು, ಪೈಶಾಚಿಕವಾದ ಒಂದು ಒರಿಜಿನ್ ಇದೆ ಇದಕ್ಕೆ ಅನ್ನುವಂಥ ತಪ್ಪು ಕಲ್ಪನೆಗಳು ಕೆಲವರಿಗೆ ಇರ್ತದೆ. ಹಾಗೆ ಮಂತ್ರವಾದಿ ಹತ್ರ ಕರ್ಕೊಂಡು ಹೋಗೋದು ಇಂಥವೆಲ್ಲ ಮಾಡ್ತಾರೆ. ಸೊ ಇದನ್ನೆಲ್ಲ ನಾವು ಮಾಹಿತಿ ಕೊಟ್ಟು ಅವರಿಗೆ ತಿಳಿಸಿ ಅವರಿಗೆ ಒಂದು ಎಜುಕೇಶನ್ ಅನ್ನು ನೀಡಿ ಅದರ ಕಲ್ಪನೆಯನ್ನು ಒಂದು ಸ್ವಲ್ಪ ಸುಧಾರಿಸಿಕೊಂಡಾಗ ಅವರು ಸಪೋರ್ಟ್ ಕೊಡ್ಲಿಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ. ಅದರ ಜೊತೆನಲ್ಲೇ ಮೆಡಿಸಿನ್ಸ್ ಗಳನ್ನು ಯಾವ ರೀತಿ ತಗೊಳ್ಬೇಕು ಅನ್ನುವಂತ ಒಂದು ಎಜುಕೇಶನ್ ಅನ್ನು ನೀಡಿ ಫಿಟ್ಸ್ ಬಂದಾಗ ಏನ್ ಮಾಡಬೇಕು ಅನ್ನುವ ಪ್ರಥಮ ಚಿಕಿತ್ಸೆಯ ಕೆಲವು ವಿಧಾನಗಳನ್ನು ತಿಳಿಸಿದ್ರೆ ಫಿಟ್ಸ್ ಇರುವಂತಹ ಪೇಷಂಟ್ಗೆ ತುಂಬಾ ಹೆಲ್ಪ್ ಮಾಡಬಹುದು.
ಮತ್ತೆ ಮೂರ್ಛೆ ರೋಗ ಹೋಗುವಂತಹ ವ್ಯಕ್ತಿಗಳನ್ನ ಕಟ್ಟೆಚ್ಚರದಲ್ಲಿ ನೋಡ್ಕೋಬೇಕು ಅಂತ ಕೂಡ ಹೇಳ್ತಾರೆ. ಯಾಕೆಂತಂದ್ರೆ ಅವರು ಒಬ್ಬರೇ ಬಚ್ಚಲು ಮನೆಗೆ ಹೋದಾಗ ಬಾಗ್ಲು ಹಾಕೊಂಡ್ಬಿಟ್ಟಿರಬಹುದು, ಅಥವಾ ಒಬ್ಬೊಬ್ಬರೇ ಹೊರಗಡೆ ಹೋದಾಗ, ಇಂಥ ಸಮಯದಲ್ಲೆಲ್ಲ ಬಹಳ ಗಮನ ಇಟ್ಟು ಅವ್ರನ್ನ ನೋಡ್ಕೋಬೇಕು ಅನ್ನುವ ಮಾತನ್ನು ಕೂಡ ಕೇಳಿದ್ದೇವೆ.
ಇದು ಒಂಥರ ಒಂದು ಬ್ಯಾಲೆನ್ಸ್ ತುಂಬಾ ಮುಖ್ಯ. ಇದರಲ್ಲಿ ಕಡೆಗಣಿಸುವುದು ಒಳ್ಳೆಯದಲ್ಲ, ಹಾಗೆ ಅತಿಯಾಗಿ ಓವರ್ ಅಟೆಂಟಿವ್ ಆಗಿ ತುಂಬಾ ಓವರ್ ಪ್ರೊಟೆಕ್ಟ್ ಮಾಡೋದನ್ನು ಒಳ್ಳೇದಲ್ಲ. ಓವರ್ ಪ್ರೊಟೆಕ್ಟಿವ್ನೆಸ್ ಇಂದ ಏನಾಗುತ್ತೆ ಅಂತ ಹೇಳಿದ್ರೆ, ರೋಗಿಗೆ ನನಗೇನೋ ದೊಡ್ಡ ರೋಗ ಇದೆ, ನಾನೇನೋ ಎಲ್ಲರಿಗಿಂತ ತುಂಬಾ ಡಿಫ್ರೆಂಟ್ ಅನ್ನುವ ಒಂದು ಕೀಳು ಭಾವನೆ ಅವರಲ್ಲೂ ಬರುವಂತಹ ಸಾಧ್ಯತೆಗಳು ಇರ್ತವೆ. ಎಲ್ಲರಲ್ಲಿ ಈ ತರ ತುಂಬಾ ರಿಸ್ಟ್ರಿಕ್ಟಿವ್ ಆಗಿ ಇದನ್ನು ಮಾಡಿಕೊಡುದು ಅದನ್ನು ಮಾಡಿಕೊಡುದು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸಾಧಾರಣವಾಗಿ ಫಿಟ್ಸ್ ಯಾರಲ್ಲಿ ಕಂಟ್ರೋಲ್ ಅಲ್ಲಿ ಇದೆ ಅವರು ಎಲ್ಲಾ ಆಕ್ಟಿವಿಟೀಸ್ನು ಮಾಡ್ಬೋದು. ನಮಗೆ ಇವಾಗ ನಿಜ ಜೀವನದಲ್ಲೂ ಸುಮಾರು ನಮಗೆ ಎಕ್ಸಾಂಪಲ್ಸ್ ಇದಾವೆ. ಎಷ್ಟೋ ತುಂಬಾ ಪಾಪ್ಯುಲರ್ ಆಗಿರುವಂತಹ ಕೆಲವು ಕ್ರಿಕೆಟಿಗರು ಇರಬಹುದು, ಹಾಗೆ ಕೆಲವು ಪೊಲಿಟಿಷಿಯನ್ಸ್ ಇರ್ಬೋದು, ಹಾಗೂ ಎಲ್ಲ ತಮ್ಮ ಜೀವನವನ್ನು ಸಾಧಾರಣವಾಗಿ ನಡ್ಸ್ಕೊಂಡು ಹೋಗಿದ್ದಾರೆ. ಅದಕ್ಕೋಸ್ಕರ ಇವ್ರನ್ನ ಮನೆಯಿಂದ ಹೊರಗಡೆ ಬಿಡದೇ ಇರೋದು, ಸ್ಪೋರ್ಟಿಂಗ್ ಆಕ್ಟಿವಿಟೀಸಿಗೆ ಮಾಡ್ಲಿಕ್ಕೆ ಬಿಡದೇ ಇರೋದು, ಇಂಥವೆಲ್ಲ ಮಾಡಿದರೆ ಅದರಿಂದ ನೆಗೆಟಿವ್ ಇಂಪ್ಯಾಕ್ಟ್ ಜಾಸ್ತಿ ಇದೆ ಅಂತ ಹೇಳ್ಬೋದು. ಕಾನ್ಫಿಡೆನ್ಸ್ ಕೊಡಬೇಕಾಗುತ್ತೆ. ಕೆಲವು ಚಟುವಟಿಕೆಗಳಲ್ಲಿ ಅವರಿಗೆ ನಿಷೇಧ ಮಾಡುವುದು ಒಳ್ಳೆಯದು. ಇದರಲ್ಲಿ ಮುಖ್ಯವಾಗಿ ಸ್ವಿಮ್ಮಿಂಗ್ ಮಾಡುವಾಗ ಏನಾದರೂ ಫಿಟ್ಸ್ ಬಂದರೆ ಅವರಿಗೆ ಅಪಾಯ ಆಗುವಂತಹ ಸಾಧ್ಯತೆಗಳಿರುತ್ತೆ. ಯಾವ ಆಕ್ಟಿವಿಟೀಸ್ ಅಲ್ಲಿ ಡ್ರೈವಿಂಗ್ ಇನ್ವಾಲ್ವ್ ಆಗಿದೆ ಅದರಲ್ಲೂ ಸ್ವಲ್ಪ ಎಚ್ಚರ ವಹಿಸುವಂತಹ ಅಗತ್ಯ ಇದೆ. ಎಲ್ಲಾ ಚಟುವಟಿಕೆಗಳನ್ನು ಅವರ ನಿರ್ಬಂಧ ಹೇರುವುದು ಅವರಿಗೆ ಕೀಳರಿಮೆ ಹೆಚ್ಚಿಸುವುದರಲ್ಲಿ ಒಂದು ಪಾತ್ರವನ್ನು ವಹಿಸುತ್ತದೆ.
ಈ ತರಹ ಮೂರ್ಛೆ ರೋಗ ಬರುವಂತಹ ವ್ಯಕ್ತಿಗಳನ್ನ ಇಷ್ಟೊಂದೆಲ್ಲ ಹೇಳಿದರೆ ಡಾಕ್ಟರ್ ಅಜಯ್ ಅಸ್ರಣ್ಣ ಅವರು ಅಂತ ಹೇಳಿ ಗಾಬರಿಯಾಗಿ ಯಾರಾದ್ರೂ ಮೂರ್ಛೆ ಹೋದ್ರು ಅಂತಂದ್ರೆ ತಕ್ಷಣ ನಿಮ್ಹಾನ್ಸ್ಗೆ ಕರ್ಕೊಂಡ್ಬರುವಂತಹ ಅವಶ್ಯಕತೆ ಈಗಲೂ ಇದೆಯಾ ಅಥವಾ ಇದಕ್ಕೆ ಬೇರೆ ಏನಾದ್ರೂ ವ್ಯವಸ್ಥೆ ಇದೆಯಾ?
ತಕ್ಷಣ ನಿಮ್ಹಾನ್ಸ್ಗೆ ಬರಬೇಕು ಅಂತ ಏನಿಲ್ಲ. ಇದರಲ್ಲಿ ನಾವು karnatakaBrainHealthInitive ಅಂತ ಏನಿದೆ, ನಿಮ್ಹಾನ್ಸ್ ಮೂಲಕ primary health centre, secondary health centre ಹಾಗೂ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇವನ್ನೆಲ್ಲ ಅಳವಡಿಸಿಕೊಂಡು ಸ್ಟ್ರಕ್ಚರ್ಡ್ ಆಗಿ ಯಾವ ಪೇಷಂಟ್ಗೆ ಯಾವ ರೀತಿ ಎಲ್ಲಿ ಚಿಕಿತ್ಸೆಯನ್ನು ನೀಡಬೇಕಂತ ನಿರ್ಧರಿಸುತ್ತೇವೆ. ಅದರ ಪ್ರಕಾರವಾಗಿಯೇ ನಿಮ್ಮ ಸಂಬಂಧಪಟ್ಟ ಪ್ರೈಮರಿ health ಸೆಂಟರ್ ಅಥವಾ ಸೆಕೆಂಡರಿ health ಸೆಂಟರ್ಗೆ ಹೋದ ಪಕ್ಷದಲ್ಲಿ ಅವರು ನಿಮಗೆ ಅದಕ್ಕೆ ಅಗತ್ಯವಾದ ಚಿಕಿತ್ಸೆಯನ್ನು ನೀಡಿ ಅವಶ್ಯವಿದ್ದ ಪಕ್ಷದಲ್ಲಿ ಮಾತ್ರ ಅವರು ನಿಮ್ಹಾನ್ಸಿಗೆ ನಿಮ್ಮನ್ನ ರಿಫರ್ ಮಾಡ್ತಾರೆ.
ನಿಮ್ಮ ಬ್ರೈನ್ ಕ್ಲಿನಿಕ್ನಲ್ಲಿ ಎಲ್ಲರಿಗೂ ಕೂಡ ಈ ಒಂದು ಅಪಸ್ಮಾರ ರೋಗಕ್ಕೆ ಚಿಕಿತ್ಸೆಯನ್ನ ಕೊಡುವುದರ ಬಗ್ಗೆ ತರಬೇತಿಗಳಾಗಿದೆಯಾ?
ನಮ್ಮ ಈ ಬ್ರೈನ್ health ಇನಿಷಿಯೇಟಿವ್ ಮುಖಾಂತರ ಕರ್ನಾಟಕದ ಅನೇಕ ಜಿಲ್ಲೆಯಾದ್ಯಂತ 100-200ಕ್ಕೂ ಹೆಚ್ಚು ವೈದ್ಯರುಗಳಿಗೆ ತರಬೇತಿಯನ್ನು ನೀಡಿರ್ತೇವೆ. ಯಾವ ರೀತಿ ಬೇರೆ ಬೇರೆ ರೋಗ ಲಕ್ಷಣಗಳು, ಇದರಲ್ಲಿ ವಿಶೇಷವಾಗಿ ಸ್ಟ್ರೋಕ್ ಇರಬಹುದು, ತಲೆನೋವು, ಅಪಸ್ಮಾರ ಇಂಥ ನರರೋಗಗಳು ಇದಾವೆ. ಅವಕ್ಕೆ ಯಾವ ರೀತಿ ನಾವು ಕಂಡುಹಿಡಿಬೇಕು, ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕು, ಯಾವಾಗ ಪೇಷಂಟ್ ಅನ್ನು ಮ್ಯಾನ್ಸಿಗೆ ಕಳಿಸಬೇಕು ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ತರಬೇತಿ ನೀಡಿದ್ದೇವೆ. ಇದರ ಮುಖಾಂತರ ಇನ್ನೂ ಜಾಸ್ತಿ ವೈದ್ಯರುಗಳನ್ನು ನಾವು ಇವಾಗ ತಲುಪ್ತಾ ಇದ್ದೇವೆ.
ಮೂರ್ಛೆ ರೋಗ, ಅಪಸ್ಮಾರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಮ್ಮ kabhi ಸರಣಿಯಲ್ಲಿ ಕೊಟ್ಟಿದ್ದೀರಾ. ಡಾಕ್ಟರ್ ಅಜಯ್ ಅಸ್ರಣ್ಣ ಅವರೇ, ನಿಮ್ಮ ಈ ಎಲ್ಲ ಮಾತುಗಳನ್ನ ನಮ್ಮ ಕೇಳುಗರು ಕೂಡ ಗಮನ ಇಟ್ಟು ಕೇಳಿದ್ದಾರೆ ಅಂತ ಭಾವಿಸ್ತೇವೆ. ಮತ್ತೆ ಅವರೆಲ್ಲರೂ ಕೂಡ ಯಾರಾದರೂ ಮೂರ್ಛೆ ರೋಗ ಬಂದವರನ್ನ ಕಂಡರೆ ನೀವು ಹೇಳಿದ ರೀತಿ ಅವರಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡ್ತಾರೆ. ಇಲ್ಲ ಬ್ರೈನ್ health ಕ್ಲಿನಿಕ್, ಅಲ್ಲಿಂದ ನಂತರ ಬೇಕು ಅಂದ ಪಕ್ಷದಲ್ಲಿ ನಿಮ್ಮ ನಿಮ್ಹ್ಯಾನ್ಸ್ಗೆ ಬಂದು ಚಿಕಿತ್ಸೆಯನ್ನ ಪಡೆದುಕೊಳ್ಳಬಹುದು, ಇದನ್ನ ನಿಯಂತ್ರಿಸಬಹುದು ಅಥವಾ ಸಂಪೂರ್ಣ ಗುಣಪಡಿಸಬಹುದು ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದೀರಾ. ನಿಮ್ಮೆಲ್ಲ ಮಾಹಿತಿಗೆ ನಮ್ಮ ಕೇಳುಗರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
kabhi ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ 9851673670 8951673670. ಈ ನಂಬರ್ಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
karnatakaBrainHealthInitive kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ಅಜಯ್ ಅಸ್ರಣ್ಣ, ಅಸೋಸಿಯೇಟ್ ಪ್ರೊಫೆಸರ್, ನರರೋಗ ತಜ್ಞರು, ನಿಮ್ಹಾನ್ಸ್, ಬೆಂಗಳೂರು. ಇವರೊಂದಿಗೆ ಎಂಎಸ್ ಅನುಪಮಾ.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.